ಯಾರಪ್ಪ ಯಾರಪ್ಪ ಇವನ್ ಯಾವ ಊರಿನ ದೊರೆಯಪ್ಪ, ನಮ್ಮಪ್ಪ ನಿಮ್ಮಪ್ಪ ಎಲ್ಲರೂ ಇವನಿಗೆ ಶರಣಪ್ಪ. ಇವನ್ ಇಬ್ಬರ ಬಿರುಗಾಳಿಯ ಹಬ್ಬ, ಆ ಕರೆದರೆ ನಡುಗಿ ತೂಗಿದ ಮಗ.
ಯಾರ ಬೈರ ಏನಾಗ್ತದೆ ಊರ್ ಕೆಲ್ಸ ಅಣ್ಣ ಕಾಯ.
ಹೌದ್ರಿ ಗೌಡ್ರೆ, ಹೌದು. ಹೋಗ್ ಕೆಲ್ಸ ಹಣ್ಣಾಗೈತ್ರಿ. ಖುದ್ದ ಮಸಾಲೆ ಸಿದ್ಧ ಎತ್ತೊಡ್ಕೊಂಬಂದನ್ರಿ ಗೌಡ್ರೆ.
ಶೇಷ ಏ ಶೇಷ ಇದ್ದ ಅವ್ರಿಗೆ ಯಾಕ ಪಾಪ ಹಚ್ಚಲಿ? ಬಡವರ ಗೊಳೆ ಎಂದು ಕಣ್ಣಲ್ಲಿ ಕಾವೇರಿ ನೀರು ಹರಿಸಿದಾಗಲೇ ನಮ್ಮಂತವರ ಕೊಟ್ಟ ಸಾಲ ಖಜಾನೆಗೆ ಸೇರುವುದು.
ಏ ಕಾಳಬೈರ, ಆ ಎತ್ತುಗಳು ಬಿಸಿಲ ಒಣಗ್ತಾ ಇದಾವೆ, ಹೋಗ್ ಮೇವಾಕ್ ಹೋಗ್ರು. ಯಾಕ್ರಿ ಹಿಂಗ್ ಮಾಡ್ತಿದ್ರ? ಹೋಗ್ರು, ಫಸ್ಟ್ ಮೇವಾಕ್ ಹೋಗ್ರು.
ಏ ಸಿದ್ಧ, ಅವಕ್ಕೆ ಬೇವ ಮತ್ತೆ ಅವಿವೇಕಿ.
ಗೌಡ್ರೆ ಗೌಡ್ರೆ, ಉಂಡ ಮೇಲೆ ಕೈ ಯಾಕ್ರಿ ನೀರ ತೊಳಿತೀರಾ? ಆ ಕೈನ ಬಳ್ಳ ಹಂಗ ಪಚ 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 ಅಂತ ನೆಕ್ಕಿ ಇಂದ್ರ ಕುಂಡಿ ಒರ್ಸ್ಕೊಂಡ್ಬಿಟ್ರೆ ಆ ನೀರು ಯಾವ ಕಡೆ ಬರ್ತಾವಲ್ರಿ ಗೌಡ್ರೆ.
ಏ ಸಿದ್ಧ,
ಮಾತಿಗಂದೆ ಗೌಡ್ರೆ, ಮಾತಿಗಂದೆ ಗೌಡ್ರೆ. ಬೆಳಗ್ಗೆ ನೀವು ಮೆಕ್ಕೆಜೋಳ ಹೊಲಕ್ಕೆ ನಮ್ಮ ಎತ್ಕೊಂಡು ಕಟ್ಕೊಂಡು ಹೋಗಿ ಕೆಲಸ ಮುಗಿಸ್ಕೊಂಬ ಅಂತ ಹೇಳಿದ್ರ, ಹಂಗೆ ಆ ಭೀಮಣ್ಣ ಎತ್ಕೊಂಡು ಜೊತೆ ಕರ್ಕೊಂಡು ಹೋಗಿ ಬೇಗ ಕೆಲಸ ಮುಗಿಸ್ಕೊಂಬರೋಣ ಅಂತ ಮೇವಾಕಂದೆ ಗೌಡ್ರೆ.
ಓ ಸಿದ್ಧ, ನಿನಗೆ ಆದ್ರೂ ಒಟ್ಟು ಬುದ್ಧಿ ಐತಿ ಬಿಡಲೇ ಸಿದ್ಧ.
ಅಲ್ರಿ ಗೌಡ್ರೆ, 24 ಗಂಟೆ ನಿಮ್ ಜೊತೆನೇ ಇರ್ತೀನಿ. ನೀವು ಮೂತ್ರ ಮೂತ್ರ ಮಾಡಿರೋ ಜಾಗನೆಲ್ಲ ದಾಟಾಡ್ಕಿಂತ ಹಾರಾಡ್ಕಿಂತ ಓಡಾಡಿರ್ತೀನಿ. ನಿಮ್ ಬುದ್ಧಿ ನನಗೆ ಈ ತರ ಈ ತರ ಬರ್ಬೇಕಲ್ವೇನ್ರಿ ಗೌಡ್ರೆ?
ಓ ಶೇಷ, ರೇ ಶೇಷ,
ನೋಡ್ರಿ, ಗೌಡ್ರ ಮನೆ ಬಾಗ್ಲು ಬರ್ತೈತಿ, ಗೌಡ್ರಿ ಸ್ವಲ್ಪ ರೆಸ್ಪೆಕ್ಟ್ ಕೊಡೋಣ. ಏನಿಲ್ಲ, ಎತ್ಕೆ ಹೆಂಗ್ ಬರ್ತಾ ಇದೆ ನೋಡ್ರಿ. ಏ ಮಾವ, ಗೌಡ್ರ ಮನೆ ಬಾಗ್ಲು ಬಂತ, ಸ್ವಲ್ಪ ರೆಸ್ಪೆಕ್ಟ್ ಕೊಡ ಗೌಡ್ರಿಗೆ.
ನೀ ನುಡಿದರೆ ಹೊನ್ನುಡಿಯದು ಮರುದುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀ ನೆನೆದರೆ ಕಲ್ಲದು ಬಂಗಾರವು ತಾನೆ, ನಿನ್ನಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ.
ಈ ಬಿಸಿಲಲ್ಲೇ ಹುಡುಗ ನೆಲದ ಮೇಲ ಕಾರು ಊರಿ ನಿಲ್ಲಂಗಿಲ್ಲ ಹುಡುಗ, ಕಾಲು ಬಗ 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 ಹುರಿಯ ಕಚ್ಚಾವ್.
ಅಯ್ಯಯ್ಯೋ ಮಾವ, ಅದಕ್ಕೊಂದು ಒಳ್ಳೆ ಐಡಿಯಾ ಉಪಯೋಗಿಸ್ಬೇಕಾಯ್ತು. ನಿನ್ನೆ ಬೆಲ್ಲದ ಬಂಡಿತ್ತಲ್ಲ, ಒಂದ್ ಹೆಣ್ಣು ಕುದುರೆ ಒಂದ್ ಗಂಡು ಕುದುರೆ ಅಂತ ಬಂದಿತ್ತು. ಊರ್ ತುಂಬಾ ಎಲ್ಲ ಮೆರವಣಿಗೆ ಹೋಗಿದ್ವು. ಅವಕ್ಕೆ ಎರಡು ಮರದ ಕಾಲಿರ್ತವೆ ಅಂತ ಬೇಡ ಹಾಕ್ಕೊಂಬಿಡು, ನಿಂದು ಒಂಟಿ ಪಡಕತ್ತೋಡ ಮಾವ.
ರಾಜಶೇಖರ, ರಾಜಶೇಖರ, ಎಲ್ಲ ಕಡೆಗೆ ಬಾಕಿ ಹೋಗ್ಲಿಕ್ಕೆ ಹೋಗಿ ಬಂದಿರ?
ಎಲ್ಲ ಕಡೆ ಹೋಗಿ ಬಂದಿದ್ಯಪ್ಪ. ಶೇಷ, ಅಪ್ಪಾಜಿ ಲೆಕ್ಕ ಕೊಡು.
ಹಾ ಗೌಡ್ರೆ,
ಏನ್ ಲೆಕ್ಕ ಕೊಡ್ಬೇಕ್ರಿ ಗೌಡ್ರೆ? ಲೆಕ್ಕ ಕೊಟ್ಟು ಕೊಟ್ಟು ನಮ್ಮ ತಲೆಯಾಗಿ ಏನು ಉಳಿದಿಲ್ರಿ. 5 3 15, 6 3 9 ಅನ್ನಂಗಾಗೈತ್ರಿ ಗೌಡ್ರಿ ನಮ್ಮ ಪರಿಸ್ಥಿತಿ.
ಏನೇ ಚಚದ ವಟ ವಟ
ಅಂತವೇನು ವಿಶೇಷ ನಮ್ಮ ತಲೆಯಾಗ ಉಳ್ದಿಲ್ ಬಿಡ್ರಿ ಅಪ್ಪ.
ಗೌಡ್ರೆ ಗೌಡ್ರೆ ಗೌಡ್ರೆ, ನಮ್ಮ ಆವುನ ಹೆಸರು ಮೊದ್ಲೇ ಶೇಷ, ಇನ್ನೆಲ್ ತರ್ತೀರಿ ಇವನ ಹತ್ರ ವಿಶೇಷನ? ಗೌಡ್ರೆ, ಅರ್ಜೆಂಟ್ ಒಂದೇ ಒಂದ್ ಬಾಕಿ ಐತ್ ನೋಡ್ರಿ ಗೌಡ್ರೆ. ನಮ್ಮ ಮಾವುಗೆ ಒಂದ್ 4 ಜನ ಕರ್ಸಿ ಒಂದ್ ಚಟ್ಟ ಕಟ್ಟೋದೊಂದ್ ಬಾಕಿ ಐತ್ ನೋಡ್ರಿ ಗೌಡ್ರೆ, ಚಟ್ಟ ಕಟ್ಟೋದೊಂದ್ ಬಾಕಿ ಐತೆ
ಲೇ ಬಾಡ್ಸಿದ್ದ, ಏನ್ ವಟ ವಟ ಅಂತಿ ಮುಚ್ಚಲ ಬಾಯಲ್ಲಿ ಲೇ.
ಗೌಡ್ರೆ. ಶಿವ ಶಿವ ಗೌಡ್ರೆ, ನೀವು ಹೋಗಿ 6 ಗುಂಟಿಗರ ಬಿತ್ಕೊಳ್ರಿ, ಎಲ್ಲಿಗರ ಬಿತ್ಕೊಳ್ರಿ, ನನಗೆ ಹೊಟ್ಟೆ ಊರಿನ ನಾ ಹೋಗ್ತೀನಿ ಬಿಡ್ರಿ ಗೌಡ್ರೆ. ಸೂಜಿ ದಾರ ಪಿನ್ನ ನಾರವರ ಇದಾವೇನ್ರಿ? ಶಾ ಶಾ ಶಾಂಪು ಹಾಕಿದ್ ಶಾಂಪು ಹಾಕಿ ಕೂದಲಕ್ಕೆ ಸ್ಪೆಷಲ್ ರೇಟ್.
ರಾಜಣ್ಣ ಹಿಂಗ ಹೊಟ್ಟೆ ಉರಿಸ್ತಾನೆ ನೋಡ ಈ ನನ್ನ ಮಗ. ಅದು ನೋಡಿದ್ರೆ ಅದು ಮಗಳು ಹಂಗ ಹೊಟ್ಟೆ ಉರಿಸ್ತಾಳ. ತಿನ್ನ ಕರಿನ ಉಣ್ಣ ಕರಿನ ತಿನ್ಕೊಂಡು ಉಣ್ಕೊಂಡು ಹೋಗವ ನನ್ನ ಮಗಳೇ ಅಂದ್ರೆ ಬೀದಿ ಬೀದಿಯಾಗ ಕೂಲ ಚೂಜಿ ದಾರ ಪಿನ್ನ ಅಂತ ಅದು ಮಾರ್ಕಂತ ಹೋಗ್ತದೆ. ಈ ಬೇಬಿಸ್ ನನ್ನ ಮಗ ಹಿಂಗ ಅಣಿಸ್ಕೊಂತ ಹಂಗ ಹೋದ.
ಅಪ್ಪಾಜಿ, ಆ ಭೀಮನ ಎತ್ತುಗಳನ್ನು ಹೊಡೆದುಕೊಂಡು ಬಂದ್ರೆ ಹೇಗಪ್ಪಾಜಿ?
ಇದೀಗ ತಾನೇ ಸಿದ್ಧ ಹೊಡ್ಕೊಂಬಂದು ಮೇವಾಗಿದ್ದಾರೆ ತಮ್ಮ. ಇದಕ್ಕೆ ಭೀಮ ಬರ್ಬೇಕಾಗಿತ್ತು, ಯಾಕೆ ಬರ್ಲಿಲ್ಲ? ಅದೀಗ ತಾನೆ ಅದೇ ನೋಡ, ಈಗ ಬರ್ತಾ ಆಗಿದೆ.
ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು.
ನಮಸ್ಕಾರ ರೀ ಗೌಡ್ರೆ, ನಮಸ್ಕಾರ. ನಮಸ್ಕಾರ ಗೌಡ್ರಿ, ನಮಸ್ಕಾರ.
ನಮಸ್ಕಾರ ಪಾರ್ಥಿ, ನಮಸ್ಕಾರ. ಯಾಕೆ ದಿವಸಕ್ಕೆ ಬಂದಿಲ್ಲ ಪಾರ್ಥಿ?
ಏನಿಲ್ಲ ಗೌಡ್ರಿ, ಈ ಭೀಮಣ್ಣನ ವಿಚಾರವಾಗಿ ಬರ್ಬೇಕಾಯ್ತು.
ಈ ಬಣ್ಣ ವಿಚಾರ ಅಂದ್ರೆ ಮಧ್ಯವರ್ತಿಯಾಗಿ ಬಂದ್ಬಿಡ್ತೀರಲ್ಲ ನೀವು.
ಗೌಡ್ರಿ, ದಯವಿಟ್ಟು ಕ್ಷಮಿಸ್ರಿ, ಹಬ್ಬ ಹರಿದಿನ ಪೂಜೆ ಮಾಡ್ಬೇಕು, ನಮ್ಮ ಎತ್ತುಗಳು ಕೊಡ್ರಿ, ನಿಮ್ಮ ಖಾಲಿ ಬೀಳ್ತಾರೆ.
ಏ ಮಗನ, ನನ್ನ ಕಾಲ ಮುಟ್ಟುವ ಯೋಗ್ಯತೆ ನಿನಗಿಲ್ಲ. ಭಕ್ತ ನನ್ನ ಅಸಲು ಬಡ್ಡಿಯನ್ನು ಕೊಟ್ಟು ಆಮೇಕಿಂದ ನಿನ್ನ ಎತ್ತುಗಳನ್ನು ಪಡೆದುಕೊಂಡು ಹೋಗ.
ಗೌಡ್ರಿ, ಇದ್ದಕ್ಕಿದ್ದಾಗೆ ಭೀಮಣ್ಣನು ಅಸಲು ಬಡ್ಡಿ ಕೊಡಂತಂದರೆ ತರೋದಾದರೆ ಎಲ್ಲಿಂದ?
ನೋಡಪ್ಪ ರುದ್ರೇಶಿ, ಅವನ ಮೇಲೆ ನಿನಗೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇತ್ತ ಅಂದ್ರ ಅಸಲು ಬಡ್ಡಿ ನೀನ ಕೊಟ್ಬಿಡಪ್ಪ, ಯಾರು ಬೇಡ ಅಂತಾರ?
<laughs> ಅವರೇ ನಮಗೆ 80,000 ರೂಪಾಯಿ ಬಡ್ಡಿ ಅಸಲು ಕೊಡುವಾಗ ಇಂಥ ಬಿಕಾರಿಗಳು ಇನ್ನೊಬ್ಬರ ಸಾಲ ಹೇಗೆ ಕಟ್ತಾರೆ?
ಏ ರಾಜಶೇಖರ, ಸ್ವಲ್ಪ ಬಾಯಿ ಬಿಗಿ ಹಿಡಿದು ಮಾತನಾಡೋದನ್ನು ಕಲ್ತ್ಕೋ. ನೀನೊಬ್ಬ ವಿದ್ಯಾವಂತ ಅನ್ನೋದನ್ನ ಮರಿಬೇಡ. ನೀವು ಕೊಟ್ಟ ಹಣಕ್ಕೆ ಸರಿಯಾಗಿ ಬಡ್ಡಿ ಕಟ್ಟುತ್ತಾ ಬಂದಿದ್ದೇವೆ.
ಏ ರುದ್ರೇಶಿ, ಇಲ್ಲ ಸಲ್ಲದ ಮಾತುಗಳಿಗೆ ಅವಕಾಶವಿಲ್ಲ. ಸೇಠ್ ಹೇಳಿದಂತೆ ಅವನ ಸಾಲಕ್ಕೆ ನೀನು ಜಾಮೀನಾಗು, ಇಲ್ಲ ಆಗದಿದ್ದರೆ ಬಾಗಿಲು ತೆರೆದಿದೆ, ಹೊರಟವಾಗ.
ಗೌಡ್ರಿ, ಯಾರು ಯಾರ ಮನೆಯಲ್ಲಿ ಶಾಶ್ವತವಾಗಿರಲು ಬರುವುದಿಲ್ಲ. ಏಕೆಂದರೆ ಭೀಮಣ್ಣನ ಹಣ ತೆಗೆದುಕೊಂಡು ಹೋಗಿ 4 ತಿಂಗಳಾಯ್ತು. ಅಷ್ಟಕ್ಕೂ 6 ತಿಂಗಳಿಗೊಮ್ಮೆ ಬಡ್ಡಿ ಕಟ್ಟುವುದಾಗಿ ಹೇಳಿ ಚಾಪ ಕಾಗದ ಬರೆದು ಕೊಟ್ಟು ಹೋಗಿದ್ದಾನೆ. ಹೀಗಿರುವಾಗ ನೀವು ಮಾಡುವುದು ತಪ್ಪಲ್ಲವ ಗೌಡ್ರಿ?
ಏ, ಯಾವುದು ಸರಿ ಯಾವುದು ತಪ್ಪು ನಿನ್ನಿಂದ ಕಲಿಬೇಕಾಗಿಲ್ಲ. ಮನೆಯಲ್ಲಿ ಬೆಳೆದು ನಿಂತ ನಿನ್ನ ತಂಗಿ ಮರಿ ಮಾಡೋದೇ ಇದ್ದಬ್ಬರ ಪಂಚಾಯತಿ ಮಾಡಲು ಬರ್ತೀಯ?
ರಾಜಶೇಖರ, ನಾಲಿಗೆ ಬಿಗಿಡಿದು ಮಾತನಾಡೋದನ್ನು ಕಲಿತು. ನನ್ನ ಮನೆ ವಿಚಾರಕ್ಕೆ ಬಂದರೆ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುತ್ತೇನೆ. ನನ್ನ ಮನೆ ಅಕ್ಕಿಯ ಗೂಡು ಕಣಲೆ, ಅಕ್ಕಿಯ ಗೂಡು.
ಏನ್ ಮಾಡ್ತಿ? ನಿನ್ನ ಮನೆ ಅಕ್ಕಿಯ ಗೂಡಾದರೆ ನನ್ನ ಮನೆ ಸಿರಿ ಸಂಪತ್ತು ತುಂಬಿದ ಖಜಾನೆ ಕಣಲೆ, ಸಿರಿ ಸಂಪತ್ತು ತುಂಬಿದ ಖಜಾನೆ. ಇಲ್ಲ ಸಲ್ಲದ ಮಾತುಗಳಿಗೆ ಎಲ್ಲಿ ಅವಕಾಶವಿಲ್ಲ. ಶೇಷ ಹೇಳಿದಂತೆ ಭೀಮಣ್ಣನ ಅದು ಹಣಕ್ಕೆ ನೀನು ಜಾಮೀನಾಗಿ ಒಂದು ಪತ್ರ ಬರೆದು ಕೊಡುವುದಾದ್ರೆ ಕೂಡ ಇಲ್ಲ, ನಿನ್ನ ಕೈಯಲ್ಲಿ ತಾಕತ್ತಿಲ್ಲ ಅಂತ ಹೇಳಿ ಬಾಗಿಲು ತೆರೆದಿದೆ, ಹೊರಟುವಾಗ.
ತಾಕತ್ತು, ನನ್ನ ತಾಕತ್ತಿನ ಬಗ್ಗೆ ಮಾತನಾಡಬೇಡಿ ಗೌಡ್ರಿ. ಅದ್ಯಾವ ಪತ್ರ ತರಿಸಿ ಸಹಿ ಮಾಡುತ್ತೇನೆ.
ಪತ್ರ ಇಲ್ಲೇ ಐತಿ, ಕೆಳಗ ಮೂರ ಹತ್ರ ಸಹಿ ಮಾಡು. ಏ ಭೀಮಾ, ಕೊಟ್ಟಿಗೆ ಎತ್ತುಗಳದವು ಹೊಡ್ಕೊಂಡೋಗ. ಹಾ.
ಗೌಡ್ರಿ, ಭೀಮಣ್ಣನ ಇದ್ದಲ್ಲಿ ನಾನು ಬಂದು ಹಣ ಕಟ್ಟುತ್ತೇನೆ. ಇನ್ನು ನಾನಿನ್ನ ಬರಬಹುದೇ ಗೌಡ್ರಿ?
ಅವಶ್ಯವಾಗಿ. ಮೊಸಳೆಗಳ ತುಂಬಿರುವ ಕೊಳದಲ್ಲಿ ಇಲಿ ಬಿದ್ದಂತಾಯ್ತು ಈ ರುದ್ರೇಶಿ. ಓದಿ ವಿದ್ಯಾವಂತನಾಗಿ ಖಾಲಿ ಪತ್ರಕ್ಕೆ ಸಹಿ ಮಾಡಿದ್ದಾನೆ.
ರಾಜಶೇಖರ, ಅವರ ಸಹಿ ಮಾಡಿರುವ ಅಂತರಾಳ ಈಗಲ್ಲೇ ತಮ್ಮ, ಮುಂದೆ ಒಂದು ದಿವಸ ತಿಳಿಯುತ್ತದೆ. ಶೇಷ, ಆ 20,000 ಜಮಾತಲ್ಲಿ
ಹಾ ಗೌಡ್ರಿ, ಜಮ ಹಾಗೆ ಬಳವತ್ತಾತ್ರಿ ಗೌಡ್ರಿ.
ನಡೀರಿ, ಒಂದು ತೋಟ ಕಡೆಗೆ ಹೋಗಿ ಬರೋಣ.
ವಾಟ್ ಕಲ್ರಿ ಗೌಡ್ರಿ, ಪ್ಯಾಟಿ ಕಡೆಗೆ ಹೋಗಿ ಬರ್ಬೇಕು, ರೇಷನ್ ಮನೆಗೆ ಇಲ್ಲಿ ಬರ್ರಿ.